ಅಂದರೆ ಅವಳು ಹೇಳಿದ ಹಾಗೆ ಬಿಗಿನಿಂಗಲ್ಲಿತ್ತು, ಅಂದರೆ ಇಂಡಸ್ಟ್ರಿಗೆ ಎಂಟ್ರ್ ಹಾಕಿನ ಮುಂಚೆ ಸ್ಟ್ರಗಲ್ ಇತ್ತು. ಅದಾದಮೇಲೆ ಎಲ್ಲೂ ಸ್ಟ್ರಗಲ್ ಅನಿಸ್ಲಿಲ್ಲ. ಅಂದರೆ ಫಸ್ಟ್ ಸೀರಿಯಲ್ ಆಯಿತು ಟೆನ್ ಇಯರ್ಸ್ ಬೇಕಾದ್ರೆ, ನಾನು ಇವಳು ಪರಿಚಯದಾಗ ಆ ಸೀರಿಯಲ್ ಸ್ಟಾರ್ಟ್ ಆಯಿತು. ಆಮೇಲೆ ನಾನೇ ಗ್ಯಾಪ್ ತೊಗೊಂಡೆ, ಸಿನಿಮಾ ಮಾಡಬೇಕು ಅಂತ ಗ್ಯಾಪ್ ತೊಗೊಂಡೆ. ಸೀರಿಯಲ್ಗಳು ಬರ್ತಾನೆ ಇತ್ತು, back to back serials offers ಬರ್ತಾನೆ ಇತ್ತು. ನಾನೇ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಆಮೇಲೆ ಗಿಣಿರಾಮ ಅಂತ ಬಂತು, ಕಲರ್ಸಲ್ಲಿ ಬಂತು. ಅದು ಮುಗೀತಿದ್ದ ಹಾಗೆ ನಾನು ಓಕೆ ಬ್ರೇಕ್ ತೊಗೊಳ್ಳೋಣ ಅಷ್ಟೇ, ಮತ್ತೆ ಇವರು ಕಲರ್ಸಿಂದ ಮತ್ತೆ ಆಫರ್ ಕೊಟ್ಟರು, ಇಲ್ಲ ಮಾಡಿ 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 ಅಂತ. ಸೊ ಎಲ್ಲೂ ಅವಕಾಶ ಇಲ್ಲ, ಖಾಲಿ ಕೋತೆ ಆ ಥರದ್ದು ಏನೂ ಇಲ್ಲ.
ಅಂದರೆ ಅಟ್ the moment ಹೆಂಗೆ ಅಂದರೆ it's not like ನೀನು ಇದಕ್ಕೆ ಸೀರಿಯಲ್ಲೇ ಅಥವಾ ಸಿನಿಮಾನೇ ಹಾಗಿಲ್ಲ. I think ಇವಾಗ ತುಂಬ ವಿಂಡೋಸ್ ಓಪನ್ ಆಗಿದೆ, ಎಲ್ಲರೂ ಎಲ್ಲ ಪ್ಲ್ಯಾಟ್ಫಾರ್ಮ್ಸಲ್ಲೂ ವರ್ಕ್ ಮಾಡ್ತಾರೆ. ವೆಬ್ ಸೀರೀಸ್ ಅಂತೆ, ಓ ಟಿ ಟಿ, ಅದು I mean ಅದೇ ಇವಾಗೇನು ಮಿನಿ ಸೀರೀಸ್ ಅಂತ ಏನೇನೋ ಸ್ಟಾರ್ಟ್ ಆಗಿದೆ, ಮೈಕ್ರೋ ಸೀರೀಸ್ ಅಂತ ಸ್ಟಾರ್ಟ್ ಆಗಿದೆ. ಅವ್ರವ್ರು ಅವ್ರವ್ರ ಸ್ಟಾರ್ಸ್, ಏನೂ ಇಲ್ಲ ಅಂದರೆ ಅವ್ರು ರೀಲ್ಸ್ ಮಾಡ್ಕೊಂಡು ಅವ್ರು ಸ್ಟಾರ್ ಸ್ಟಾರ್ ಆಗಿಬಿಡ್ತಾರೆ. ಸೊ ಯಾವುದಕ್ಕೂ ವರಿ ಮಾಡೋವಂಥದ್ದಿಲ್ಲ. ಬಟ್ ನಂದೇನು ಅಂದರೆ you should keep working ಅಷ್ಟೇ, ಅದು ಇದು ಅಂತ ಅಲ್ಲ. ಯಾವುದೋ ಏನು ನಾನು ಬ್ರೇಕಲ್ಲಿ ಸ್ಪೋರ್ಟ್ಸ್ಗೆ ಹೋಗ್ತೀನಿ ಆ ಥರ. ಅಂದರೆ you should keep yourself busy and keep working and keep growing ಅಂತ.
ಓಕೆ, ಇಬ್ರದ್ದು ಫಸ್ಟ್ ಪೇಮೆಂಟ್ ಎಷ್ಟು, ಏನ್ ಮಾಡಿದ್ರಿ ಅದನ್ನು?
ಅಂದರೆ ಆರ್ಟಿಸ್ಟಾಗಿ ಸೇರ್ಕೊಂಡ್ಮೇಲೆ ಸೀರಿಯಲ್ ಅಥವಾ ಫಸ್ಟ್ ನಾನು ಆ್ಯಕ್ಟ್ ಮಾಡಿದಾಗಲ
ಹಾ, ಏನಕ್ಕೂ ಫಸ್ಟ್ ಸಂಭಾವನೆ ಬಂದಿದ್ ಎಷ್ಟು, ಅದನ್ನ ಏನ್ ಮಾಡಿದ್ರಿ?
ನಂಗೆ ನೂರು ರೂಪಾಯಿ ಬಂದಿತ್ತು.
ಏನ್?
ನಾ
ನಾನು ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೆ ಫಸ್ಟು.
ಹಾ, ಹ್ಮ್.
ಸೊ ನಂಗೆ ನೂರು ರೂಪಾಯಿ ಕೊಟ್ಟಿದ್ದರು. ಅದನ್ನು ನಾನು ಬಹುಶಃ ಹೋಗ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿದ್ದೆ ಅನ್ಸುತ್ತೆ. ನಾನು
ಏನ್ ಏನ್ ತಗೊಂಡಿದ್ರಿ ನೆನ್ಪಿದ್ಯಾ?
ಚಿಕ್ಕಪೇಟೆಯಲ್ಲಿ ಏನೋ ತಿಂದಿದ್ದೆ ಒಟ್ಟಿನಲ್ಲಿ ಅಷ್ಟೇ.
ಓಕೆ, ಹಾ, ಅದು ಕೊಟ್ಟಿದ್ ಖುಷಿ ಎಷ್ಟಿತ್ತು ಅವತ್ತು?
ಫಸ್ಟ್ ಅರ್ನಿಂಗ್ ಅಲ್ವಾ, ತುಂಬ ಸ್ಪೆಷಲ್ ಆಗಿತ್ತು ಅದು. ನಾನು ಖರ್ಚು ಮಾಡಬಾರ್ದು ಅಂದ್ಕೊಂಡೆ, ಬಟ್ ಖರ್ಚು ಮಾಡಲೇಬೇಕಂತ ಅನಿವಾರ್ಯತೆ ಇತ್ತು. ಸೊ ಖರ್ಚು ಮಾಡಿದೆ ಅಷ್ಟೇ.
ಹ್ಮ್, ಓಕೆ
ನಾನು ಫಸ್ಟ್ ನನ್ನ ಫಸ್ಟ್ ವೆರಿ ಫಸ್ಟ್ ಪೇಮೆಂಟ್ ಬಂದ್ಬಿಟ್ಟು ಊರಲ್ಲಿ ಇದ್ದಾಗ ಒಬ್ಬರು ಸುಮಿತ್ರಾ ಭಾವೆ ಅಂತ ಒಬ್ಬರು ಡಿರೆಕ್ಟರ್, ಅವರು ಹಿಂದಿ ಟೆಲಿಫಿಲ್ಮ್ಸ್ ಎಲ್ಲ ಮಾಡ್ತಾರೆ. ಹಿಂದಿ ಟೆಲಿಫಿಲ್ಮ್ ಆಗುಂಬೆಯಲ್ಲಿ ಶೂಟ್ ಮಾಡ್ತಾಯಿದ್ರು. ಆ್ಯಂಡ್ ಅಲ್ಲಿಗೆ ಅಂದರೆ ಅಲ್ಲಿ ನೇಟಿವಿಟಿ ಇರೋ ಅಂಥ ಕ್ಯಾರೆಕ್ಟರ್ಸ್ ಬೇಕು ಅಂತ ಮೂರು ಜನ ಹೀರೋಯಿನ್ ಅದರಲ್ಲಿ. ಆ ಹೀರೋಯಿನ್ ಪುಟ್ಟ ಮಕ್ಕಳಾಗಿದ್ದಾಗ ಅಂತ ನಮ್ಮೂರಲ್ಲಿ ಹುಡುಕ್ದಾಗ ಒನ್ ಆಫ್ the ಕ್ಯಾರೆಕ್ಟರ್ಗೆ ನಾನು ಸೆಲೆಕ್ಟ್ ಆಗಿಬಿಟ್ಟೆ. ಸಮ ನಂಗೆ ಹಿಂದಿನೂ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಅದಕ್ಕೆ ಶೂಟಿಂಗ್ ಹೋ ಹೋಗಿದ್ದಿದ್ದು ನಾನು. ಅದ್ರದ್ದು ಪೇಮೆಂಟ್ ಒಂದು ಎನ್ವೆಲಪಲ್ಲಿ ಹಾಕ್ಬಿಟ್ಟು ಅವರೇ ಬಂದ್ಬಿಟ್ಟು ಕೊಟ್ಟಿದ್ರು, ಥೌಸಂಡ್ ರುಪೀಸ್ ಕೊಟ್ಟಿದ್ರು. ಅಂದರೆ ನಂಗೆ ಒಂದೇ ಡೇ ಶೂಟ್ ಇದ್ದಿದ್ದದು. ಅಂದರೆ ಚಿಕ್ಕವಳಾಗಿದ್ದಾಗ ಇರೋದು, ಏನು ಜಾಸ್ತಿ ಸೀನ್ಸ್ ಇಲ್ಲ, ಮಲ್ಕೊಂಡಿರ್ತೀವಿ, ಎದ್ದಿರ್ತೀವಿ, ಆಟ ಆಡ್ತಾ ಇರ್ತೀವಿ, ಈ ಥರದ್ದೇನೋ. ಅಲ್ಲೇನು ಮಾತಾಡೋ ಅಂಥದ್ದು ಇರಲಿಲ್ಲ, because ನಂಗೆ ಹಿಂದಿನೂ ಬರ್ತಾ ಇರಲಿಲ್ಲ. ಮಾತಾಡೋಕೆ ಹೇಳಿದ್ರೆ ಮಾತ್ರ ಗೊತ್ತಿಲ್ಲ ಏನು ಮಾಡ್ತಾ ಇದ್ದೆ ಅಂತ. ಅದು ನಾನು ಫಸ್ಟ್ ಟೈಮ್ ಎವರ್ ಫೇಸ್ ಮಾಡಿದ್ದು ಸಹ ಕ್ಯಾಮ್ರಾನ. ನಂಗೆ ಏನಂದರೆ ಏನೂ ಗೊತ್ತಿರಲಿಲ್ಲ ಕ್ಲಿಯರ್ಲಿ. ಓ ಈ ಥರನೂ ಒಂದು ವರ್ಡ್ ಇದೆ ಅಂತ ಆವಾಗಲೇ ಅರ್ಥ ಆಗಿದ್ದು. So that was my first payment. And ಅದನ್ನು ನಾನು ತೊಗೊಂಡು ಹೋಗ್ಬಿಟ್ಟು ಅಮ್ಮಂಗೆ ಕೊಟ್ಟಿದ್ದೆ. ಆವಾಗಲೇ ಕರೆಕ್ಟಾಗಿ ಊರಲ್ಲಿ ಜಾತ್ರೆ ಟೈಮ್ ಪ್ರಾಬ್ಲಿ ಅದನ್ನು ಅದನ್ನು ಅದಕ್ಕೆ ಯೂಸ್ ಮಾಡ್ಕೊಂಡೆ ಅನಿಸುತ್ತೆ.
ಓಕೆ, ಫಸ್ಟ್ ಪೇಮೆಂಟ್ ಬಗ್ಗೆ ಇಬ್ರು ಮಾತಾಡಿದ್ರಿ. ಈ ಕರಿಯರ್ ಅಂತ ಬಂದಾಗ ಯಾವುದೇ ವೃತ್ತಿಗಾದ್ರೂ ಸರಿಯಾದ ಸಂಭಾವನೆ ಸಿಕ್ಕಾಗ ನಿಮಗೆ ಖುಷಿ ಆಗುತ್ತೆ. ಇವತ್ತಿಗೆ ಇಬ್ರು ಎಷ್ಟು ಫೈನಾನ್ಷಿಯಲಿ ಸ್ಟೇಬಲ್, ಏನ್ ಅನ್ಸುತ್ತೆ?
ದೇವರು ನೆಮ್ಮದಿಯಿಂದ ತೃಪ್ತಿ ಇಟ್ಟಿದ್ದಾನೆ, ಖುಷಿಯಾಗಿದೆ
ಹೇಳ್ಬಿಡಿ ಪೇಮೆಂಟ್ ಎಷ್ಟು ಅಂತ.
ಅಷ್ಟು.
ಯಾ, ರಿತ್ವಿಕ್ ಹೇಳ್ದಂಗೆ ನನ್ನ ಲೈಫ್ನ ನಾನು ಇಂಡಿಪೆಂಡೆಂಟಾಗಿ ಚೆನ್ನಾಗಿ ಲೀಡ್ ಮಾಡ್ತಾ ಇದ್ದೀನಿ and life is good. Payment reveal ಮಾಡೋಕ್ಕೆ ಇಷ್ಟ ಇಲ್ಲ, but then I am paid well.
Okay, ಈಗ ಬೇರೆ ನೈನ್ ಟು ಫೈವ್ ಜಾಬ್ ಅಂದ್ರೆ ಹೆಚ್ ಆರ್ ಹತ್ರ ಹೋಗಿ ಮಾತಾಡೋದು, ನಮಗೆ ಹೈಕ್ ಕೊಡಿ ಅಂತೆಲ್ಲ ಕೇಳೋದಿರುತ್ತೆ. ನೀವು ಹೆಂಗೆ ಕೇಳ್ತೀರಾ ನಿಮ್ಗೆ ಸಂಭಾವನೆ ಜಾಸ್ತಿ ಆಗ್ಬೇಕು ಅಂದ್ರೆ, ಮಾಡ್ಬೇಕು ಅಂದ್ರೆ ಹೆಂಗ್ ರಿಕ್ವೆಸ್ಟ್ ಮಾಡ್ತೀರಾ?
ಅದೇನಿಲ್ಲ, ಪ್ರೊಡಕ್ಷನ್ ಹೌಸ್ಗೆ ನಾವು ಕೇಳ್ತೀವಿ, ಸೊ ಇಷ್ಟು ಎಪಿಸೋಡ್ ಆಯ್ತಲ್ಲ, ಏನಾದ್ರು ಸ್ವಲ್ಪ ಆಗ್ಬೋದಾ ಅಂತ.
ಹಾ ಹಾ
ಅವ್ರ ಕಡೆಯಿಂದ ಗ್ರೀನ್ ಸಿಗ್ನಲ್ ಬಂದರೆ ಒಳ್ಳೆಯದು, ಇಲ್ಲ ಏನೂ ಮಾಡೋಕ್ಕಾಗಲ್ಲ, ಮಾಡ್ತಿರ್ತೀವಿ ಅಷ್ಟೇ.
ಹಾ ದಿವ್ಯ ಅವ್ರು ಯಾಕೋ ಮಾತಾಡ್ತಾನೆ ಇಲ್ಲ.
ಇಲ್ಲ, ಅದೆಲ್ಲ ಅಗ್ರಿಮೆಂಟ್ ಟರ್ಮ್ಸ್ ಅಲ್ವಾ, ನಾನು ಏನು ಹೇಳ್ಬೇಕಂತ.
You are sure?
Yeah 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 similar.
Same to same.
ಅಗ್ರಿಮೆಂಟಲ್ಲಿ already ಇರುತ್ತೆ, ಮೆನ್ಷನ್ ಆಗಿರುತ್ತೆ, ಇಷ್ಟಿದೆ, ಇದು
ಹ್ಞೂ
Hmm
ಇಷ್ಟಾದಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅನ್ನೋದು ಇರುತ್ತೆ. ಡಿಪೆಂಡ್ಸ್ ಅಷ್ಟೇ ಅದು.
hmm
ಇಲ್ಲ ಅಂದರೆ ತುಂಬ ಜಾಸ್ತಿ ಇದ್ರೆ ಫಾರ್ the entire tenure ಅಂತಲೂ ಹಾಕಿರ್ತಾರೆ. ಯಾ, ಆ ಥರ ಡಿಪೆಂಡ್ಸ್.
ಓಕೆ, ನೀವೀಗ ಮದುವೆ ಆಗಿದ್ದೀರಿ, ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ಕೇಳೋದಾದ್ರೆ, ಸೊ ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು ಸಾಕಷ್ಟು ಡಿವೋರ್ಸ್ಗಳು ಅಥವಾ ನೀವು ಕೇಳ್ತಾ ಇದ್ದೀರಿ ಸಪ್ರೇಟ್ ಆಗೋದು ಅಂತ. ನಿಮ್ಮ ಲೈಫಲ್ಲಿ ನೀವು ನಿಮ್ಮ ಪರ್ಸನಲ್ ಲೈಫನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಏನು ಟಿಪ್ ಕೊಡ್ತೀರಿ ಚ ಬೇರೆ ಯಂಗ್ ಕಪಲ್ಸ್?
ನೆಮ್ಮದಿಯಾಗಿರಿ, ಖುಷಿ ಖುಷಿಯಾಗಿರಿ. ಮದುವೆ ಅಂದ್ರೆ ಕಾಂಪ್ರಮೈಸು. ಸೊ ಚಿಕ್ಕ ಪುಟ್ಟ ಇದಕ್ಕೆಲ್ಲ ಕಾಂಪ್ರಮೈಸ್ ಆಗಲೇಬೇಕಾಗುತ್ತೆ. ಅದಿದ್ದರೆ ನಿಮ್ಮ ಜೀವನ ಆರಾಮಾಗಿರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸೊ ನಿಮ್ಮ secret compromise.
Yes, of course.